ಹೊನ್ನಾವರದಲ್ಲಿ ಕಾಸರಗೋಡ್ ಗ್ರಾಮದ ಮೀನುಗಾರರ ಸಮುದಾಯವು ಬಂದರು ಯೋಜನೆ ವಿರೋಧಿಸಿ ಭಾರೀ ಪ್ರತಿಭಟನೆ ನಡೆಸಿದೆ. ಇದು ನಿಷೇಧಾಜ್ಞೆ ಮತ್ತು ಭಾರೀ ಪೊಲೀಸ್ ಭದ್ರತೆಯ ನಡುವೆ ಭೂ ಸಮೀಕ್ಷೆಗೆ ಪ್ರತಿಕ್ರಿಯೆಯಾಗಿತ್ತು. 50ಕ್ಕಿಂತ ಹೆಚ್ಚು ಮೀನುಗಾರರು ಸಮುದ್ರಕ್ಕೆ ಹಾರಲು ಪ್ರಯತ್ನಿಸಿದ್ದಾರೆ. ಮೂವರು ಮಹಿಳೆಯರು ಪ್ರಜ್ಞೆ ಕಳೆದುಕೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಪ್ರತಿಬಂಧನೆ ಉಲ್ಲಂಘನೆ ಹಾಗೂ ಸಮೀಕ್ಷೆಗೆ ವಿರೋಧಿಸಿದ್ದಕ್ಕಾಗಿ 100ಕ್ಕೂ ಹೆಚ್ಚು ಪ್ರತಿಭಟನಾಕಾರರು ಬಂಧಿತರಾಗಿದ್ದಾರೆ. ಈ ಯೋಜನೆ ವಿರೋಧಿಸಲು ಮೀನುಗಾರರು ತಮ್ಮ ಜೀವನೋಪಾಯಕ್ಕಾಗಿ ಮಾರಕವಾಗಿರುವುದಾಗಿ ಹೇಳಿದ್ದಾರೆ.
ನಮ್ಮ MLA ಆದಂತಹ, ನಮ್ಮ ಸಚಿವರಾದ, ಮೀನುಗಾರಿಕೆ ಸಚಿವರಾದಂತಹ ಮಂಕಾಳ ವೈದ್ಯನಿಗೆ ಹೇಳೋದು ಮಾತು. ಅವ್ನು ಏನು ಹೇಳೋದ, ದೇವಸ್ಥಾನಕ್ಕೆ ಬಂದಿದ್ದ, ಓಟ್ ಹಾಕೋ ಮುಂಚೆ ದೇವಸ್ಥಾನಕ್ಕೆ ಬಂದ್ಕೊಂಡು ಏನು ಹೇಳೋದ, ಮತ್ತೆ ನೀವೆಲ್ಲರೂ ಓಟ್ ಹಾಕಿ, ನಾನು ಈ ಪೋರ್ಟ್ ಬಂದರಿಗೆ ಅಂತ ನಿಮಗೆ ಪೋರ್ಟ್ ಬಂದರ್ ಆಗದೆ ಇದ್ದಂಗೆ ನಾನು ನೋಡ್ಕೊಳ್ತೀನಿ ಅಂತ ಹೇಳೋಗಿದ್ದ. ಒಂದು ಮಾತು ಹೇಳ್ಕೊಂಡು ಹೋಗಿದ್ದ. ಈಗ ಎಲ್ಲ ಹೋದ ಸರ್? ಮೀನುಗಾರರಿಗೆ ಎಳ್ಕೊಂಡು ದಬ್ಬಾಳಿಕೆ ಮಾಡ್ಕೊಂಡು ಎಲ್ಲರಿಗೂ ಜೈಲಿಗೆ ಹಾಕಿದ್ದಾರೆ ಮಂಕಿ. ಅವನಿಗೆ ಬಂದ್ಕೊಂಡಿಲ್ಲ ಎಂತ ನೋಡ್ಕೊಂಡು ಹೋದ. ಅವ್ನು ಹೇಳಿದ ಮಾತು ಉಳ್ಕೊಂಡ. ಅವ್ನು ಎಲ್ಲಿ ಎಲ್ಲಿ ಬಂದ? ನಮ್ಮ ಈಗ ಮೀನುಗಾರಿಕೆಗೆ ಯಾರು ಪ್ರೊಟೆಕ್ಷನ್ ಕೊಡುದು? ಪೊಲೀಸರಿಗೆ, ಕಂಪ್ನಿಯವರಿಗೆ ಪೊಲೀಸ್ ಪ್ರೊಟೆಕ್ಷನ್ ಇದ್ದಾರೆ, ಅಧಿಕಾರಿಗಳು ಪ್ರೊಟೆಕ್ಷನ್ ಇದ್ದಾರೆ, ಮತ್ತೆ DC ಅವರು ಅವರಿಗೂ ಪ್ರೊಟೆಕ್ಷನ್ ಇದ್ದಾರೆ. ಮೀನುಗಾರರಿಗೆ ಯಾರು ಪ್ರೊಟೆಕ್ಷನ್ ಇದ್ದಾರೆ? ಮೀನುಗಾರರಿಗೆ ಪ್ರೊಟೆಕ್ಷನ್ ಇಲ್ಲ. ಮೀನುಗಾರರು ಎಲ್ಲಿ ಹೋಗುದು ಸರ್? ಮಂಕಾಳು ಇದೆ ಹೌದು, ಇಲ್ಲಾಂದ್ರೆ ನಮ್ಮನ್ನು ಸಾಯಿಸಿಬಿಡಿ, ನಾವು ಒಂದೇ ಸಲ ಹೋಗ್ತೀವಿ ಸರ್. ಈ ಒಬ್ರು ಆ ಕಡೆ ಒಬ್ರು ಈ ಕಡೆ, ಎಲ್ಲೂ ಎಲ್ಲೂ ಎಲ್ಲ ಒಂದ್ ಕಡೆ ದಿಕ್ಕಾಪಾಲ ಆಗೋದ್ಕಿಂತ ಎಲ್ಲರಿಗೂ ಒಂದೇ ಸಲ ದಯಾಮರಣವನ್ನ ಕೊಡಿಸಿ, ನಮ್ಗೆ ರಾಷ್ಟ್ರಪತಿಗಳಿಂದ ದಯಾಮರಣವನ್ನ ಕೊಡಿಸಿ. ಅವ್ರು ಹೇಳ್ಕೊಂಡು ಹೋಗುದು. ಮತ್ತೆ ಸರ್ ಎಂತ ಮಾಡಿದಾರಂದ್ರೆ, ಅವರು ರಾತ್ರಿ ಬಂದಿದ್ದಾರೆ ಸರ್, ನೈಟ್ ಒಂದು 9:30 ಆಗಿದೆ ಅವ್ರು ಬರುವಾಗ. ಬಂದ್ಕೊಂಡು ಅವ್ರು ಹೇಳ್ತಾ, ಅವ್ರ ಹತ್ರ ಎರಡೇ ಯುದ್ಧ, ಮಹಾಯುದ್ಧ ಅಂದ್ರೆ ಅವ್ರ ಕೈಯಲ್ಲಿರುವಂತ ಎರಡು ಶಸ್ತ್ರ ಅಂದ್ರೆ ಒಂದು 140 ಒಂದು 140 ಸೆಕ್ಷನ್ ಸರ್, ಮತ್ತೊಂದು 160. ಇವತ್ತು ಹಾಕಿದ್ದಾರೆ ಬೆಳಿಗ್ಗೆ 163 ಸೆಕ್ಷನ್ ಆಗಿದ್ದಾರೆ ಅವರು. ಸೆಕ್ಷನ್, ಅವ್ರ ಲಾಠಿ, ಅವ್ರ ಹಗ್ಗ ಎಲ್ಲದು ಅವ್ರ ಯುದ್ಧ ಸರ್. ನಮ್ಗೆ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ ಸರ್. ಮತ್ತೆ ಈಗ ನಾವು ಇಷ್ಟೊಂದು ಹೋರಾಟ ಮಾಡ್ತಿದ್ದೀವಿ, ಯಾರು ಒಂದು ಸಲ ಒಂದು ನಮ್ಮ ಊರಿಗೆ ಬಂದು ನಿಮ್ಗೆ ಈ ತರ ಆಗ್ತಿದೆ ಅಂತ ಯಾವ MLA ಅಧಿಕಾರಿ ಬಂದಿದ್ದಾರೆ ಸರ್? ಆದ್ರೆ ಒಂದೇ ಮಾತಾಡುದು, ಮಾಡ್ತೀನಿ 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 ಅಂತ. ಯಾವ 4 ವರ್ಷ ಆಯ್ತು ಅವ್ನು ಮಾಡ್ತೀನಿ, ನಾವು ರಕ್ಷಣೆ ಕೊಡ್ತೀವಿ ನಿಮ್ಗೆ ಅಂತ ಹೇಳಿ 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 4 ವರ್ಷ ಆಯ್ತು. ಈಗ ಮೀನುಗಾರರು ಬೀದಿ ಪಾಲಾಗಿದ್ದಾರೆ. ಇನ್ನೂವರೆಗೂ ಅವನಿಗೆ ಎಚ್ಚರ ಆಗ್ಲಿಲ್ಲ. ಅವನು ಎಲ್ಲಿ ಕೂತಿದ್ದಾನೋ ಎಂತ ಏನೋ, ಬಂದುಕೊಂಡಿಲ್ಲ ಒಂದು ನೋಡ್ಕೊಂಡು ಎಂತಾದ್ರೂ ಹೇಳು ಅಂದ್ರೆ ಅವನು ಇಲ್ಲ. ಇವತ್ತು ಮೀನುಗಾರರು ಎಲ್ಲರೂ ಹೋದ್ರು, ಅವ್ನು ಯಾವಾಗ ಬರುದು? ಮೀನುಗಾರಿಕೆ ಸಚಿವ ಅಲ್ಲ ಅವನು, ಅವನೆಲ್ಲೋದ? ಹೇಳ್ಕೊಂಡ್ ಮಾತೆಂತ ಅವನು, ಬರ್ತೆ ನಿಮ್ಮೊಟ್ಟಿಗೆ ಇರ್ತೆ, ನಾನಿರ್ತೆ, ಇವನಿರ್ತೆ, ಇವ್ರಿರ್ತ್ರು ಬರ್ತ್ರು ಅಂತ ಹೇಳ್ಕೊಂಡು ಇವತ್ತು ಬಂದ ಇವರೆಲ್ಲ ಎಲ್ಲ ಮೀನುಗಾರರಿಗೆ ಕರ್ಕೊಂಡು ಹೋದ್ರು ಸರ್. ಅವನು ಬರ್ಲಿಲ್ಲ. ನಿಂಗೆ ಓಟ್ ಹಾಕ್ಸುವಾಗ ಮಾತ್ರ ಮೀನುಗಾರ ಬೇಕು, ಬಾಕಿ ಟೈಮಲ್ಲಿ ಮೀನುಗಾರರು ಎಲ್ಲಿ ಸತ್ತೋಗ್ತಾರೆ ನಿಮ್ ಪಾಲಿಗೆ? ನೋಡು ಈ ವಿಡಿಯೋ ನೋಡು, ಮೀನುಗಾರರು ಎಷ್ಟು ಜನ ಕರ್ಕೊಂಡು ಹೋಗಿದ್ದಾರೆ ನೋಡು. ಅವರೆಲ್ಲ 4 ಗಂಟೆ ಒಳಗಡೆ ಇರ್ಬೇಕು, ಊರಲ್ಲಿ ಸೇರ್ಸ್ಬೇಕು. ಇಲ್ಲಾಂದ್ರೆ ನಾನು ಹೇಳಿದ್ದಾಗೆ ಸಮುದ್ರಕ್ಕೆ ಹಾರಿ ನನ್ನ ಪ್ರಾಣ ಹೋಗೋದು ಖಚಿತ ಸರ್. ಇವತ್ತು ಈ ನನ್ನ ಈ ಸಾವಿಗೆ ಈಗ ನಾನು ಸಮುದ್ರಕ್ಕೆ ಹೋದ್ರೆ 4 ಗಂಟೆ ಒಳಗಡೆ ಯಾರಾದ್ರೂ ಬರ್ಲಿಲ್ಲ ಆದ್ರೆ ನಾನು ಸತ್ತೋದ್ರೆ ಇವತ್ತು ಮಾತ್ರ ನನ್ನ ಸಚಿವರೇ ಕಾರಣ ಅಂತ ನಾನು ಬರ್ದಿಟ್ಟು ಸಾಯ್ತೀನಿ ಸರ್. ಇವತ್ತು ಬರ್ದಿಟ್ಟು ನನ್ನ ಊರಿಗಾಗಿ ಹೋರಾಡ್ತಿದ್ದೀನಿ ನಾನು.
ನನ್ನ ಊರಿಗಾಗಿ ಮಾತಾಡ್ತಿದ್ದೀನಿ ನಾನು. ಯಾವ ಬೇರೆ ಉದ್ದೇಶವೂ ಕೂಡ ಇಲ್ಲ. ನನ್ನ ಯಾರ್ಯಾರು ನಮ್ಮ ಬಂಧು ಮಿತ್ರ ಮತ್ತೆ ನನ್ನ ಮೀನುಗಾರರಿಗೆ ಯಾರ್ಯಾರಿಗೆ ಕರ್ಕೊಂಡು ಹೋಗಿದ್ರು, ದಯವಿಟ್ಟು ಅವರನ್ನ ನಮ್ಮ ಊರಿಗೆ ಸೇರಿಸಿ ಮತ್ತೆ ನಮ್ಮ ಊರನ್ನ ಉಳಿಸ್ಕೊಡಿ. ದಯವಿಟ್ಟು ಹೇಳೋದು ನಿಮ್ಗೆ ಒಂದೇ, ನಮ್ಮ ಊರನ್ನ ಉಳಿಸಿಕೊಡಿ ಸರ್.